ಎಲ್ರಿಗೂ ನಮಸ್ಕಾರ. ಹೋಮಿಯೋಪತಿಯಲ್ಲಿ ಎಲ್ಲ ಮದ್ದು ನೋಡಲಿಕ್ಕೆ ಒಂದೇ ಥರ ಇರ್ತದೆ. ಹಾಗಂದರೆ ನಾವು ಎಲ್ರಿಗೂ ಒಂದೇ ಮದ್ದು ಕೊಡ್ತೇವಾ ಅಂತ ತುಂಬ ಜನರಿಗೆ ಪ್ರಶ್ನೆ ಇರ್ತದೆ. ಯಾಕಂತ ಹೇಳಿದರೆ ಈ ಎಲೋಪತಿ ಮತ್ತು ಆಯುರ್ವೇದದಲ್ಲಿ ಮದ್ದು ನೋಡಲಿಕ್ಕೆ ಬೇರೆ ಥರ ಇರ್ತದೆ. ಆದರೆ ಹೋಮಿಯೋಪತಿಯಲ್ಲಿ ಗುಳಿಗೆ, ಮಾತ್ರೆ ಅಥವಾ ಪುಡಿ ಎಲ್ರಿಗೂ ಒಂದೇ ಥರ ಇರ್ತದೆ. ಸೊ ಇದು ಯಾಕೆ ಹೀಗೆ ಅಂತ ಇವತ್ತು ನಾನು ನಿಮಗೆ ಹೇಳ್ತೇನೆ. ಈ ಗುಳಿಗೆ ಅಥವಾ ಪುಡಿ ಒಂದು ಮಾಧ್ಯಮ, ಅದರ ಮೂಲಕ ಮದ್ದು ನಿಮ್ಮ ದೇಹಕ್ಕೆ ತಲುಪ್ತದೆ. ಅದು ನಾನು ಹೇಗೆ ಅಂತ ನಿಮಗೀಗ ಹೇಳ್ತೇನೆ. ಈ ಗುಳಿಗೆ ಅಥವಾ ಪುಡಿಗೆ ನಿಮಗೆ ಬೇಕಾದಂತಹ ಮದ್ದನ್ನು ನಾವು ಹಾಕ್ತೇವೆ. ಆ ಮದ್ದು ಹಾಕಿದಾಗ ಈ ಗುಳಿಗೆ ಅಥವಾ ಪುಡಿ ಆ ಮದ್ದನ್ನು ಹೀರಿಕೊಳ್ತದೆ. ಮತ್ತೆ ನೀವು ಆ ಗುಳಿಗೆ ಅಥವಾ ಪುಡಿಯನ್ನು ತಿನ್ನುವಾಗ ಅದರ ಮೂಲಕ ಮದ್ದು ನಿಮ್ಮ ದೇಹಕ್ಕೆ ತಲುಪುತ್ತದೆ ಮತ್ತು ನಿಮ್ಮನ್ನು ಗುಣಪಡಿಸುತ್ತದೆ. ಹಾಗೆ ಹೋಮಿಯೋಪತಿ ಮದ್ದು ಎಲ್ಲ ನೋಡಲಿಕ್ಕೆ ಒಂದೇ ಥರ ಕಂಡರೂ ಅದರ ಒಳಗಿರುವಂತಹ ಅಂಶ ಅಥವಾ ಅದರ ಒಳಗಿರುವಂತಹ ಮದ್ದು ಎಲ್ರಿಗೂ ಬೇರೆ ಬೇರೆ ಇರ್ತದೆ. ಈ ವಿಡಿಯೋ ಮೂಲಕ ನಿಮಗೆ ಹೋಮಿಯೋಪತಿ ಬಗ್ಗೆ ಸ್ವಲ್ಪ ಜಾಸ್ತಿ ತಿಳಿತು ಅಂತ ಅಂದ್ಕೊಳ್ತೇನೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರಿಗೂ ಹೋಮಿಯೋಪತಿ ಬಗ್ಗೆ ಮಾಹಿತಿ ಸಿಗಲಿ ಅಂತ ಬೇರೆಯವರೊಂದಿಗೂ ಈ ವಿಡಿಯೋ ಶೇರ್ ಮಾಡಿ ಮತ್ತು subscribe ಮಾಡಿ ಚಾನಲಿಗೆ. ನಿಮಗೆ ಯಾವುದಾದ್ರೂ ಬೇರೆ ವಿಷಯದ ಬಗ್ಗೆ ವಿಡಿಯೋ ಬೇಕು ಅಂತ ಇದ್ದರೆ ಅಥವಾ ಏನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋಲ್ಲಿ ಸಿಗ್ತೇನೆ. ನಮಸ್ಕಾರ.